ಕಾರ್ಯಕ್ರಮ ನಾವು ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆನೆ ಕೂಡ ಈ ಒಂದು ಕನಸನ್ನ ನಾವು ಕಂಡಿದ್ದು. ಈ ಒಂದು ಸಭಾಂಗಣನ ನಾವು ನಿರ್ಮಾಣ ಮಾಡಬೇಕು, ಈ ನಿರ್ಮಾಣ ಮಾಡೋದ್ರ ಮುಖಾಂತರ ಸುಸಜ್ಜಿತವಾದಂತಹ ಒಂದು ಗ್ರಾಮ ಪಂಚಾಯತಿಯನ್ನ ಡಿಜಿಟಲ್ ಕರಣ ಮಾಡ್ಬೇಕು ಅಂತ ಹೇಳಿ ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ನಾವು ಇದನ್ನ ಯೋಜನೆಯನ್ನ ನಾವು ತಯಾರು ಮಾಡಿದ್ದು. ಆದ್ರೆ ಕಾಲಕ್ರಮೇಣ ಅನುದಾನವನ್ನು ಕುಂಠಿತವಾಗಿರುವುದರಿಂದ ಈ ಒಂದು ಸಭಾಂಗಣ ನಿರ್ಮಾಣ ಕಾರ್ಯಕ್ರಮ ಆಗಿರ್ಲಿಲ್ಲ. ಇವತ್ತು ಅಮೃತ ಗ್ರಾಮ ಪಂಚಾಯಿತಿಯಾಗಿ ಹದಿನೈದನೇ ಹಣಕಾಸು ಯೋಜನೆಯಡಿ ಈ ಒಂದು ಸಭಾಂಗಣವನ್ನ ನಾವು ನಿರ್ಮಾಣ ಮಾಡಿದ್ದೇವೆ. ಅದರ ಜೊತೆಗೆ ಆ ಒಂದು ಅಮೃತ ಗ್ರಾಮ ಪಂಚಾಯಿತಿಯ ಯೋಜನೆಯನ್ನ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ನಮ್ಗೊಂದು ಕಾಮ ನಮಗೆ ರಾಜ್ಯ ಸರ್ಕಾರ ನಮ್ಮ ಗ್ರಾಮ ಪಂಚಾಯಿತಿಯನ್ನ ಆಯ್ಕೆ ಮಾಡ್ತು. ಅದ ಅದರ ಜೊತೆಗೆ ಈ ಒಂದು ಅನುದಾನವನ್ನ ಯುಟಿಲೈಸ್ ಮಾಡಿಕೊಂಡು ನಾವು ಅತಿ ಹೆಚ್ಚಿದಾಗಿ ಶಾಲೆಗಳಿಗೆ ನಾವು ಒಂದು ಅನುದಾನವನ್ನ ಬಳಕೆಯನ್ನ ಸದ್ಬಳಕೆಯನ್ನ ನಾವು ಮಾಡ್ತಾ ಬಂದು. ಯಾಕೆಂತಂದ್ರೆ ಶಾಲೆಗಳು ಮೇನು, ಶಾಲೆಗಳು ಇದ್ದರೆ ನಾವು ಮುಂದಿನ ಮುಂದೆ ಜೀವನ ಮಾಡೋದಕ್ಕೆ ಸಾಧ್ಯ, ಮಕ್ಕಳು ವಿದ್ಯಾಭ್ಯಾಸನ ಕಲ್ತ್ರೆ ಜೀವನ ಮಾಡೋದಕ್ಕೆ ಸಾಧ್ಯ ಅಂತ ಒಂದು ದೃಢ ಸಂಕಲ್ಪವನ್ನ ನಾವು ನಿರ್ಧಾರ ಮಾಡಿಕೊಂಡು ನಾವು ಶಾಲೆಗಳಿಗೆ ಒತ್ತನ್ನ ಕೊಡ್ಕೊಂತ ಬಂದು ಪ್ರತಿಯೊಂದು ಶಾಲೆಗಳಿಗೂ ಕೂಡ ಎಚ್ ಪಿ ಶಾಲೆಗಳಿಗೆ ಟ್ರ್ಯಾಕ್ ಶೂಟ್ ಕೊಡೋದ್ರ ವಿಚಾರದಲ್ಲಿ, ಹಾಗೇನೆ ಯೋಗ ಯೋಗಾಸನ ಮಾಡೋದಕ್ಕೆ ಯೋಗ ಮ್ಯಾಟ್ ಕೊಡೋದ್ರ ವಿಚಾರದಲ್ಲಿ, ಇವಾಗೇನು ಚೇರ್ ಕೊಟ್ವಲ್ಲ, ಏನ್ ನಲಿಕಲಿ ಮಕ್ಕಳು ಏನು ನಾವು ಕಾನ್ವೆಂಟ್ ಅಲ್ಲಿ ಓದ್ತಿರಂತ ಮಕ್ಕಳು ಏನು ಆ ಚೇರಲ್ಲಿ ಕುತ್ಕೊಂಡು ಒಂದು ಎಜುಕೇಶನ್ ಮಾಡ್ಬೇಕು ಅಂತ ಒಂದು ದೃಢ ಸಂಕಲ್ಪ ಮಾಡಿದ್ರು. ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಈ ಒಂದು ನಲಿಕಲಿ ಮಕ್ಕಳಿಗೆ ಚೇರ್ ಮತ್ತೆ ಟೇಬಲ್ ವ್ಯವಸ್ಥೆನ ನಾವು ಮಾಡ್ತಾ ಬಂದು, ಹಾಗೇನೆ ನಮ್ಮ ಮಕ್ಳಿಗೆ ಆ, ಮನೆಯಿಂದ ನೀರು ತರಬೇಕು, ಹಾಗೇನೆ ಕಲುಷಿತವಾದ ನೀರನ್ನು ಯಾಕೆ ಕುಡಿಬೇಕು ಅಂತ ನಿರ್ಧಾರ ಮಾಡಿಕೊಂಡು ಪ್ರತಿ ಶಾಲೆಗಳಿಗೂ ಕೂಡ ನಾವು ಶುದ್ಧ ಕುಡಿಯುವ ನೀರ ಶುದ್ಧ ಕುಡಿಯುವ ನೀರ ನೀರನ್ನ ಒದಗಿಸುವ ಮುಖಾಂತರ ನಮ್ಮ ಗ್ರಾಮ ಪಂಚಾಯತಿ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸಿಕೊಡ್ತು. ಹಾಗೇನೆ ಪ್ರತಿಯೊಂದು ಕೂಡ ಇಲ್ಲಿವರೆಗೂ ಗ್ರಾಮ ಪಂಚಾಯತಿ ಏನ್ ಮಾಡ್ತು ಏನ್ ಮಾಡ್ತು ಅಂತ ನೀವೆಲ್ಲರೂ ತಿಳ್ಕೊಂಡಿದ್ದೀರಾ. ಆದ್ರೆ ಗ್ರಾಮ ಪಂಚಾಯತಿಯಲ್ಲಿ ಸುಮಾರು ಅನುದಾನಗಳು ಇವಾಗ ಏನು ನಾವು ಹದಿನೈದು ಜನ ಇವಾಗ ಮೂರು ವರ್ಷದಿಂದ ನಮ್ಮ ಬಾಡಿ ಬಾಡಿ ಅಂತೀವಲ್ಲ ಸದಸ್ಯ ನೀವು, ಸುಮಾರು ಎರಡೂವರೆ ಕೋಟಿನ ನಾವು ಉದ್ಯೋಗ ಖಾತ್ರಿ ಯೋಜನೆಯಡಿ ನಮ್ಮ ಅಭಿವೃದ್ಧಿಯನ್ನ ನಾವು ಗ್ರಾಮ ಗ್ರಾಮಗಳಿಗೆ ನಾವು ಮಾಡ್ತಾ ಬಂದು, ಅದರ ಜೊತೆಗೆ ಹದಿನೈದು ಹಣಕಾಸಿನಲ್ಲಿ ಒಂದೂವರೆ ಕೋಟಿ ಕೂಡ ನಾವು ಸದ್ಬಳಕೆಯನ್ನ ನಾವು ಮಾಡ್ತಾ ಬಂದು, ಹಾಗೇನೆ ನಮ್ಮ ಗ್ರಾಮ ವಿಕಾಸ ಯೋಜನೆಯಡಿ ಬರಗೇಳಿಗೆ ಒಂದು ಕೋಟಿ ಕೂಡ ಸಿಸಿ ರಸ್ತೆ ಮತ್ತೆ ಚರಂಡಿ ವ್ಯವಸ್ಥೆನ, ಹಾಗೆ ದೇವಸ್ಥಾನದ ಜೀರ್ಣೋದ್ಧಾರ ಕೆಲಸಗಳನ್ನ ನಾವು ಮಾಡ್ತಾ ಬಂದ್ವಿ. ಹಾಗೇನೆ ನಾವು ಇವಾಗ ಏನು ನಮ್ಮ ಗಾಂಧಿ ಗ್ರಾಮ ಪುರಸ್ಕೃತ ಅವಾರ್ಡ್ ಏನು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಇಷ್ಟೆಲ್ಲಾ ಸಾಧನೆನ ಮಾಡಿರೋದಕ್ಕೆ ರಾಜ್ಯ ಸರ್ಕಾರ ನಮಗೆ ಒಂದು ಗಾಂಧಿ ಗ್ರಾಮ ಪುರಸ್ಕೃತ ಅವಾರ್ಡ್ ಅನ್ನು ಕೂಡ ನಮಗೆ ನೀಡ್ತು. ಹಾಗೇನೆ ಅದು ಆ ಒಂದು ಅಮೌಂಟ್ ಅನ್ನು ಕೂಡ ಪ್ರೋತ್ಸಾಹಧನ ಐದು ಲಕ್ಷ ಗ್ರಾಮ ಪಂಚಾಯತಿಗೆ ಆಲ್ರೆಡಿ ಬಂದಿದೆ. ಅದನ್ನು ಕೂಡ ಸುಸಜ್ಜಿತವಾದಂತಹ ಸೋಲಾರ್ ಲೈಟ್ ಅಂದ್ರೆ ಪ್ರತಿ ಹಳ್ಳಿಗೂ ಕೂಡ ಸೋಲಾರ್ ಲೈಟ್ ಅನ್ನ ಹಾಕಿಸುವಂತ ವ್ಯವಸ್ಥೆನ ನಾವು ಮಾಡಬೇಕು ಅಂತ ಉದ್ದೇಶನ ಇಟ್ಕೊಂಡಿದೀವಿ. ಹಾಗೇನೆ ನಮಗೆ ತುಂಬಾ ಖುಷಿ ಆಗೋದು ಏನಂತಂದ್ರೆ ನಮ್ಮ ಶಾಸಕರು ನಮಗೆ ಅರ್ಧ ಗಂಟೆ ಒಂದು ಗಂಟೆಗಳ ಕಾಲ ನಮ್ಗೆ ಅವಕಾಶನ ಮಾಡ್ಕೊಡಿ, ನಾವು ಅಷ್ಟೇನೆ ನಮಗೆ ಬೇರೆ ಕೆಲಸ ಇದೆ ಅಂತ ಹೇಳ್ತಿದ್ರು. ಆದ್ರೂ ಕೂಡ ಇಲ್ಲಿವರೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಸನ್ಮಾನ ಮಾಡೋದ್ರ ಮುಖಾಂತರ, ಪ್ರತಿಯೊಬ್ಬರಿಗೂ ಕೂಡ ಫಲಾನುಭವಿಗಳಿಗೆ ಸವಲತ್ತನ್ನ ಕೊಡೋದ್ರ ಮುಖಾಂತರ, ಪ್ರತಿಯೊಬ್ಬರು ಸದಸ್ಯರಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ಅವರು ತಮ್ಮ ಕಾಲಾವಧಿ ಕಾಲಾವಕಾಶವನ್ನ ಮುಂದೂಡಿ ನಮ್ಮ ಗ್ರಾಮ ಪಂಚಾಯತಿ ಇವತ್ತು ಒಂದು ಕಾಲಾವಕಾಶವನ್ನ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ, ನೀವೆಲ್ಲರೂ ಕೂಡ ಕೈ ಜೋಡಿಸಿದೆ ಆದಲ್ಲಿ ಹೆಚ್ಚು ಹೆಚ್ಚು ಅಭಿವೃದ್ಧಿಯನ್ನ ನಾವು ಗ್ರಾಮಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ಗ್ರಾಮ ಪಂಚಾಯತಿಯ ಸಭಾಂಗಣದ ಉದ್ಘಾಟನೆಯ ಅಧ್ಯಕ್ಷರ ಒಂದು ಭಾಷಣವನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸ್ತಾ, ಶಾಸಕರಿಗೆ ಮತ್ತೊಮ್ಮೆ ವಂದಿಸ್ತಾ ಒಂದು.